ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಅಪರಿಚಿತ ಶವಗಳ ಸಾಮೂಹಿಕ ಸಮಾಧಿ ಮಾಡಲಾಗಿದೆ ಅನ್ನೋ ದೂರಿನ ರಹಸ್ಯ ಭೇದಿಸೋದಕ್ಕೆ ಮುಂದಾಗಿರುವ SIT ಸದ್ಯಕ್ಕೆ ಸಮಾಧಿ ಶೋಧಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಿದೆ. ಆದ್ರೆ belthangadiಯಲ್ಲಿ SIT ಕಚೇರಿಯಲ್ಲಿ ಸುದೀರ್ಘ ವಿಚಾರಣೆ ಮುಂದುವರೆದಿದೆ. ಒಂದ್ ಕಡೆ ಮೊದಲ ದೂರುದಾರ ಮಾಸ್ಕ್ ಮ್ಯಾನ್, ಇನ್ನೊಂದ್ ಕಡೆ ಎರಡನೇ ದೂರುದಾರ jayanth ವಿಚಾರಣೆ ನಡೆದಿದೆ. ಎಸ್ಪಿ ದಯಾಮ ನೇತೃತ್ವದಲ್ಲಿ ಇಬ್ಬರ ವಿಚಾರಣೆ ನಡೆದಿದ್ದು, ನಿಗೂಢ ಸಾವುಗಳು, ಹೂತಿಟ್ಟ ರಹಸ್ಯಗಳ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿಕೊಳ್ಳಲಾಗಿದೆ. ಸಮಾಧಿ ಸ್ಥಳ ಅಂತ ಗುರುತಿಸಿದ ಕಡೆಗಳಲ್ಲಿ ಭೂಮಿ ಅಗೆಯೋದನ್ನ ನಿಲ್ಲಿಸಿದ ಮೇಲೆ ಸತತ ಮೂರನೇ ದಿನ ಮಾಸ್ಕ್ ಮ್ಯಾನ್ ವಿಚಾರಣೆ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಏನೆಲ್ಲ ಆಯ್ತು ಅನ್ನೋ ಬಗ್ಗೆ ವಿಚಾರಣೆ ಮಾಡಲಾಗ್ತಾ ಇದೆ. ಶವಗಳನ್ನ ಹೂತ್ ಹಾಕಿರುವ ನಿರ್ದಿಷ್ಟ ಸ್ಥಳಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗಿದೆ. ವಿಚಾರಣೆ ವೇಳೆ ಹೊಸ ಹೊಸ ಜಾಗಗಳ ಬಗ್ಗೆಯೂ ಮಾಸ್ಕ್ ಮ್ಯಾನ್ ಹೇಳ್ತಿದ್ದಾನೆ. ಮತ್ತೆ ಸ್ಥಳ ಪರಿಶೀಲನೆಗೆ ಕರೆದೊಯ್ದ್ರೆ ಶವಗಳನ್ನ ಹೂತಿಟ್ಟ ಜಾಗ ತೋರ್ಸೋದಾಗಿ ಮಾಸ್ಕ್ ಮ್ಯಾನ್ ಹೇಳ್ತಿದ್ದಾರೆ. SIT ಮುಂದೆ ತಾನು ಯಾವುದೋ ಒಂದು ಭಾಗದಲ್ಲಿ ಹೂತಿಟ್ಟಿದ್ದೇನೆ ಅಂತ ವಿವರಿಸ್ತಾ ಇರುವ ದೂರುದಾರ ನಿರ್ದಿಷ್ಟ ಪ್ರದೇಶದ ಬಗ್ಗೆ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಸರಿಯಾಗಿ ನೆನಪು ಮಾಡಿಕೊಂಡು ಹೇಳು ಅಂದ್ರೆ ನಾನಿಲ್ಲಿದ್ದುಕೊಂಡು ಹೇಗೆ ಇಂಥದ್ದೇ ಜಾಗ ಅಂತ ಹೇಳಿ ಅಂತ ಎಸ್ಐಟಿಗೆ ಮರು ಪ್ರಶ್ನೆ ಹಾಕ್ತಿದ್ದಾನೆ. ಇಷ್ಟು ದಿನ ತೋರಿಸಿದ ಜಾಗಗಳಲ್ಲಿ ಭೌಗೋಳಿಕ ಬದಲಾವಣೆಯಾಗಿದೆ ಅಂತ ವಿವರಣೆ ನೀಡಿದ್ದಾನೆ. ಕೆಲ ಭಾಗದ ಹೆಸರು ಹೇಳಿದ್ದು ಯುಡಿಆರ್ ಲಿಸ್ಟ್ ಜೊತೆ ತಾಳೆ ಹಾಕಲಾಗಿದೆ. ಮಾಸ್ಕ್ ಮ್ಯಾನ್ ಹೇಳೋ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಅನುಮತಿ ಪಡೆದು ಹೂತಿದ್ರ, ಮಾಸ್ಕ್ ಮ್ಯಾನ್ ಹೇಳ್ತಿರೋ ಜಾಗ ಪಂಚಾಯತ್ ಲಿಸ್ಟ್ ನಲ್ಲಿದೆಯಾ ಎಂಬಿತ್ಯಾದಿ ಮಾಹಿತಿಗಳ ಬಗ್ಗೆ ಪಂಚಾಯಿತಿಯಿಂದ ಪಡೆದಿರುವ ಲಿಸ್ಟ್ನೊಂದಿಗೆ ತಾಳೆ ಹಾಕಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಅಂದು belthangadi ಸ್ಟೇಷನ್ಗೆ ತಂದಿದ್ದ ಆ ಬುರುಡೆ ಯಾರದ್ದು, ಬುರುಡೆ ತಂದ್ಕೊಡಲು ಯಾರು ಹೇಳಿದ್ದು ಅನ್ನೋದರ ಬಗ್ಗೆಯೂ ಮಾಹಿತಿ ಪಡೆಯಲಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮಾಸ್ಕ್ ಮ್ಯಾನ್ ನ SIT ಕಚೇರಿಗೆ ಕರೆಸಿ ವಿಚಾರಣೆ ಮಾಡಿ ಕಳಿಸ್ಕೊಡಲಾಗಿದೆ. ಇದೇ ವೇಳೆ ಮತ್ತೋರ್ವ ದೂರುದಾರ jayanth T SIT ವಿಚಾರಣೆಗೆ ಹಾಜರಾಗಿದ್ರು. ಧರ್ಮಸ್ಥಳದ ಪರಿಸರದಲ್ಲಿ ಓರ್ವ ಬಾಲಕಿಯ ಶವ ಹೂತಿಟ್ಟಿದ್ದನ್ನ ನೋಡಿದ್ದೆ ಅಂತ ದೂರು ನೀಡಿದ್ದ jayanth ವಿಚಾರಣೆ ಮಾಡಿ ಸಂಪೂರ್ಣ ಮಾಹಿತಿ ಸಂಗ್ರಹಿಸಲಾಗಿದೆ. ಹದಿನೈದು ವರ್ಷಗಳ ಹಿಂದೆ ಬಾಲಕಿಯನ್ನ ಹೂತ್ ಹಾಕಿರೋದನ್ನ ನಾವು ನೋಡಿದ್ದೆ ಅಂತ ತುಕಾರಾಂ ಗೌಡ ಹಾಗೂ ಪುರಂದರ ಗೌಡ ಅನ್ನೋರು ಕೂಡ ಹೇಳಿದ್ರು. ಇದೆಲ್ಲದರ ಬಗ್ಗೆಯೂ ವಿಚಾರಣೆ ಆಗಿದೆ.
ಆತ್ಮೀಯರೇ, ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ಎಸ್ಐಟಿ ತನಿಖೆಯನ್ನ ಸ್ವಾಗತಿಸಿರುವ ಧರ್ಮಾಧಿಕಾರಿ, ಧರ್ಮಸ್ಥಳದ ಬಗ್ಗೆ ಅನಗತ್ಯ ಗೊಂದಲ ಮೂಡಿಸಲಾಗ್ತಾ ಇದೆ, ಶ್ರೀ ಕ್ಷೇತ್ರದ ಬಗ್ಗೆ ಅಸೂಯೆಯಿಂದ ಇವೆಲ್ಲ ನಡೀತಾ ಇದೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಅಪರಿಚಿತ ದೂರುದಾರನ ಬಗ್ಗೆಯೂ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಸ್ಕ್ ಮ್ಯಾನ್ ಬಗ್ಗೆ ಹೇಳುವಂತಹದ್ದು ಏನೂ ಇಲ್ಲ, ಎಸ್ಐಟಿ ವರದಿ ಬಂದ ಮೇಲೆ ಹೇಳಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಪಿತೂರಿ ನಡೀತಾ ಇದೆ, ಇವೆಲ್ಲ ಅನಾವಶ್ಯಕವಾಗಿ ಮಾಡುವ ಕೆಲಸ. ಸತ್ಯ ಇಲ್ಲ ಅಂತಾದ್ರೆ ತಕ್ಷಣವೇ ನಿಲ್ಲಿಸಬೇಕು. ಎಸ್ಐಟಿ ತನಿಖೆ ನಡೀತಿರೋದು ಒಳ್ಳೆಯದು. ಇದೇ ರೀತಿ ಮುಂದುವರಿತಾ ಹೋದ್ರೆ ಅರ್ಥ ಇಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು. ಕ್ಷೇತ್ರದ ಪ್ರಾಮುಖ್ಯತೆಯಲ್ಲಿ ಏನೂ ಬದಲಾಗಿಲ್ಲ, ಯಥಾ ಪ್ರಕಾರ ಎಲ್ಲ ನಡೀತಾ ಇದೆ. ಎಸ್ಐಟಿಗೆ ಸ್ವಾಗತ. ಎಸ್ಐಟಿ ತನಿಖೆಯಲ್ಲಿ ಸತ್ಯ ಎಲ್ಲವೂ ಬಯಲಾಗಲಿ. ಈ ಆರೋಪಗಳ ಬಗ್ಗೆ ಜನರಿಗೆ, ಭಕ್ತರಿಗೆ ಎಲ್ರಿಗೂ ಬೇಸರ ಆಗಿದೆ. ಹೀಗಾಗಿ ಎಸ್ಐಟಿ ತನಿಖೆಯಲ್ಲಿ ಸತ್ಯ ಹೊರಗ್ ಬರಬೇಕು ಅಂತ ನಾವು ಆಗ್ರಹಿಸ್ತೇವೆ. ಎಷ್ಟೇ ಆರೋಪ ಮಾಡಿದ್ರು ಕ್ಷೇತ್ರದಲ್ಲಿ ಎಲ್ಲವೂ ಹಾಗೇ ಇದೆ. ಭಕ್ತರು ಎಲ್ಲಾ ಕಡೆಯಿಂದ ಇಲ್ಲಿ ಬರ್ತಾರೆ. ಎಸ್ಐಟಿ ತನಿಖೆ ನಡೀತಿರೋದು ಸ್ವಾಗತ. ಸತ್ಯಾಸತ್ಯತೆ ಹೊರಬರುತ್ತೆ, ಎಲ್ಲ ಸತ್ಯ ಹೊರಬರಲಿ, ತಪ್ಪಿತಸ್ಥರಿಗೆ ಶಿಕ್ಷೆಯಾಗ್ಲಿ. ಜನರಿಗೆ ಬೇಸರ ಆಗಿದೆ, ಸರ್ಕಾರ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಆತ್ಮೀಯರೇ, ಇದೆಲ್ಲದರ ಮಧ್ಯೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆಗ್ತಾ ಇದೆ ಅಂತ ಹೇಳ್ತಾ ರಾಜ್ಯಾದ್ಯಂತ ಹೋರಾಟ ಕೂಡ ನಡೀತಾ ಇದೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಮಂಜುನಾಥನ ಭಕ್ತರು ಪ್ರತಿಭಟಿಸಿದ್ರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಯಿತು. ಸುರಿಯೋ ಮಳೆಯಲ್ಲೂ ವಿವಿಧ ಮಠಾಧೀಶರು ಹಾಗೂ ಧರ್ಮಸ್ಥಳದ ಅಭಿಮಾನಿಗಳು ಪ್ರತಿಭಟಿಸಿದ್ರು. ಮಾನವ ಸರಪಳಿ, ಹೆದ್ದಾರಿ ತಡೆದು ಆಕ್ರೋಶ ಹಾಕಲಾಯಿತು. ಒಟ್ನಲ್ಲಿ ಎಸ್ಐಟಿ ತನಿಖೆ ಮುಗಿಯೋದಕ್ಕೆ ಮೊದಲೇ ರಾಜಕೀಯ ಪಕ್ಷಗಳ ನಾಯಕರ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಶುರುವಾಗಿದೆ. ಇದೆಲ್ಲದರ ನಡುವೆಯೇ ಎಸ್ಐಟಿ ತನ್ನ ಪಾರದರ್ಶಕ ತನಿಖೆಯನ್ನ ಹೇಗ್ ಮುಂದುವರಿಸುತ್ತೆ ಅನ್ನೋ ಕುತೂಹಲ ಈಗ ಎಲ್ಲೆಡೆ ಮನೆ ಮಾಡಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.